ಕಾಲಮಾರಿ ಕಾಲಮಾರಿ ಬಿಟ್ಟಾಯ್ತದ. ನೀನು ಬೇಕು ಐಸು ವಾಯ್ಸು ನೀನು ಅದೇ ಎಲ್ಲ
ಹಾ, ಅದೇ ಅದೇ ನಿಂಗೆ ಯಾವ್ದು ಇಷ್ಟ ಆಗುತ್ತೆ ಅದ.
ಮೀನು ಜೊತೆದ ನನ್ನದ ನಿನ್ನದ
ಇದು ಮೇಲಿದಲ್ಲ, ಮೇಲೆ ಮೇಲಿದಲ್ಲ.
ದತ್ತ ನಾಲ್ಕು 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 ಮೇಕ ನಾಲ್ಕು ಐದು ಆರು
ಈಗ ಫುಲ್ ಫುಲ್ಲು ಇದಲ್ಮ ಮೇಲೆ ಮೇಲೆ
ಕಾಲಮಾರಿ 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 ಮೋನ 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 ಕಲರ್ ನೀಕ ನಾಲ್ಕು ಇದಕ್ಕೆಲ್ಲ ಪರಿಸ್ಕೊಳ್ಳಿ
ಇದಲ್ ಮೇಲೆ ಮೇಲೆ ಇದಲ್ ಮೇಲೆ ಇದಲ್ಲ ಹೇಳ್ತೀನಿ. ಇದಲ್ ಮೇಲೆ ಡ್ಯಾನ್ಸ್ ಎಲ್ಲ ಮಾಡ್ತೀಯಾ?
ಅದಕ್ಕೆ ಕೆಟ್ಟ
ಹಾ, ಡ್ಯಾನ್ಸ್ ಬೈಲ್ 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 ಡ್ಯಾನ್ಸ್ ಎಲ್ಲ ಮಾಡ್ತೀಯ ಚಿನ್ನ?
ಎತ್ತರಿಸಿದ ಪರಿಸ್ಕೊಳ್ಳಿ ಸಾಕಿದ ಎಲ್ಲ ಬ
ಡ್ಯಾನ್ಸ್ ಎಲ್ಲ ಬರುತ್ತಾ? ಎಲ್ಲ ಬರ್ತದೆ. ಒಂದು ಸ್ಟೆಪ್ ಹಾಕಿ ನೋಡೋಣ.
ಇದಕ್ಕೆ ಬರಲ್ಲ,
ಹಾ, ಅದೆಲ್ಲ ತಿನ್ಬಾರ್ದು. ಒಂದು ಸ್ಟೆಪ್ ಹಾಕಿ ನೋಡೋಣ, ಒಂದು ಸ್ಟೆಪ್ ಹಾಕಿ ನೋಡೋಣ.
ಬರೋದು ಯಾವ್ದು ರಾಮಚರಿ
ಯಾವ್ದು ನಿಮ್ಗೆ ಯಾವ್ದು ಇಷ್ಟ ಬರುತ್ತೆ? ಹಾ, ಮೇಲೆ ಹೋಗ್ಬಿಡೋಣ, ಮೇಲೆ ಹೋಗ್ಬಿಡೋಣ.
ರಾಮಚರಿ.
ಬನ್ನಿ ಬನ್ನಿ ಬನ್ನಿ.
ಬೇಲೆ ತಪ್ಪಿ ಬೇಲೆ ಹೋಗ್ತದೆ.
ಸ್ನೇಹಿತರೆ, ಹೊಸ ಅತಿಥಿಗಳ ಆಗಮನ ನಮ್ಮ ಒಂದು ಜನಸ್ನೇಹಿ ಸ್ವರ್ಗಕ್ಕೆ. ಕೇಸೆ ಮಾಮು, ಕೇಸೆ ಚೆನ್ನಾಗಿದ್ದೀರಾ? ಸುಮ್ಮನೆ ಏಯ್
ತಿರುಮಲ ತಿರುಮಲ ಅಣ್ಣ.
ತರ ಬಾಳ
ಹಾ, ನಡ್ರಿ ಮೇಲೆ ನಡ್ರಿ, ಮೇಲೆ ನಡ್ರಿ. ಫಸ್ಟು ನೋಡೋಣ, ಜೋಡೆತ್ತುಗಳು ಬರ್ತಾವೆ.
ಬೇಲೆ ಒಳ್ಳೆ ಅವಳ ಫಸ್ಟ್ ಬರಲ್ಲ,
ಹಾ, ಓಕೆ. ಏನ್ ಹೆಸರು ನಿಮ್ದು?
ರೊಕ್ಕ ಬರಲ್ಲ. ಇದೆಲ್ಲ
ಏನ್ ಹೆಸರು?
ಬರಲ್ಲ.
ಏನ್ ಹೆಸರು?
ಶರತ್
ಶರತ್ತು. ಯಾವ ಊರು?
ಗುಂಡ್ಲುಪೇಟೆ.
ಗುಂಡ್ಲುಪೇಟೆ. ಅಪ್ಪ ಅಮ್ಮ ಇದ್ದಾರಾ? ಏನ್ ಅಪ್ಪ ಹೆಸರು?
ಅಜ್ಜಿನ ಇದ್ದಾಳೆ, ನಿಮ್ಮ ಅಪ್ಪ ಇದ್ದಾಳೆ, ಅಜ್ಜಿ ಇದ್ದಾಳೆ.
ಹಾ, ಅಜ್ಜಿ ಇದ್ದಾರಾ? ಅಜ್ಜಿ ಹೆಸರೇನು?
ಬಲ್ಲವ
ಏನಕ್ಕೆ ಹಿಂಗ ಆಗ್ಬಿಟ್ರಿ ನೀವು?
ಅದೇ ಹುಡುಗಿ ಇದ್ದಾಗ ಇಷ್ಟತೈತಿ ಕಮಿಸರ ಕಂಪ್ಲೇಂಟ್.
ಹುಡುಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರ? ಹುಡುಗಿ ಲವ್ ಮಾಡ್ತಿದ್ರಾ?
ಹಾಂ,
ಎಷ್ಟನೇ ಕ್ಲಾಸಲ್ಲಿ?
ಹಬ್ಬ ಬರ್ತೀನಿ ಬಾಬಾ ಹಬ್ಬ ಆಗ್ತೈತೆ
ಹಾ ಹಾ, ಅಮ್ಮನ? ಅಮ್ಮನ ಹೆಸರೇನು?
ಅಲ್ಲೇ ಇದ್ದಾಳೆ.
ಎಲ್ಲಿ? ಯಾರಮ್ಮ?
ಒಳ್ಳೆ
ಇವ್ರ? ಬಾರಮ್ಮ, ಬಾರಮ್ಮ ಇಲ್ಲಿ.
ಅವರು ಪದ್ಮ ಆಂಟಿನ
ಇವ್ರ ನಿಮ್ಮಮ್ಮ? ನೋಡಿ.
ಅವಳೆ
ಹೌದಾ? ಮಗನ
ಬರ್ತೀನಿ ಅಂತಾರೆ.
ಹಾಡೆಲ್ಲ ಆಡ್ತೀರಾ?
ಅದು
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀರಲ್ಲ, ಮಾಡಿ ಒಂದು ಸ್ಟೆಪ್ ನೋಡೋಣ.
ಅದಿಗೆ ಗೊತ್ತಿಲ್ಲ.
ಡ್ಯಾನ್ಸರ ನೀವು? ಡ್ಯಾನ್ಸರ? ನಿಮ್ದು ಯಾವ ಊರನಾ?
ஆ நாங்களும் இதே
ಯಾವ ಊರು?
ಎಲ್ಲ ಬರ್ತೀರಿ.
ஒரு பெரிய சேவலை பெரிய சேவலை
ಹಾ, ಪೆರಿಶಾವಲ. ಹಿಂಗೆ ಎಂದು ಬನ್ನಿಟ್ಟೆ?
செங்கல் அதில் வேலை செய்கிறோம்.
ಕನ್ನಡ ವರದಾ ನಿಂಗ್ಳಗ?
ஆ, அங்கேருந்து இங்கே வந்தேன்.
ಕನ್ನಡ ವರದಾ?
ஆ, கர்நாடகாவில் ஆள்.
ಕನ್ನಡ ವರದಿಲ್ಲಿಯಾ?
ஆ, ஆள்.
என்ன பேர் என்ன ನಿಂಗ್ಳದು?
ஆ பதுராஜ்.
பேர் பேரு ವಾದಿರಾಜ್. என்ன வேலை செல்வது?
அங்கே வேலை செஞ்ச ஆள் இல்லை.
ಬೆಂಗಳೂರು வென்னிட்டு வென்னுக்கு வந்துட்டு
ஆ, பெங்களூருக்கு இட்டுன்னு வந்தார். அவர் இட்டுன்னு வந்தார்.
ಬೆಂಗಳೂರು ಒಂದು ಹುಡುಗಿ ಇತ್ತು ಫಸ್ಟ್.
ಹಾ, வேலை வேலை பண்றியா எங்க?
ஆ, அவர் அவர் இட்டுன்னு வந்தார்.
எங்க தமிழ் வராதுப்பா, கன்னடா கன்னடா வருது.
தமிழ்.
கன்னடா கொஞ்சம் வருதுயா இல்லையா?
அவர் அவர் தான் இட்டுன்னு வந்தார் எங்களை.
ಹಾ, ಅಂದವಾ?
ஆமாம். ம்.
ಅಣ್ಣ, ನಿಮ್ಮ ಹೆಸರೇನಣ್ಣ?
ಶರತ್.
ಶರತ್ ಅಂತಾರೆ. ಯಾಕಣ್ಣ ಹಿಂಗೆಲ್ಲ ಹಾಕೊಂಡಿದ್ಯಾ ನೀನು? ಇನ್ನು ವಯಸ್ಸು ಹುಡುಗ, ಯಾಕಣ್ಣ ನಿನ್ ಕತೆ ಏನಣ್ಣ ನಿಂದು?
ಹಾ, ಹುಡುಗಿ ಕೈ ಕೊಟ್ಲಾ?
ಗಾಡಿ ಬಸ್ಸು
ಗಾಡಿ ಎತ್ತು ಮೇಲೆತ್ತು ನೋಡೋಣ. ಶಬಾಷ್.
உடம்பு வேலை செஞ்சேன் பாப்போம்.
ಇದೆಲ್ಲ ಬರ್ತದೆ.
ಅಯ್ಯೋ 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 ಅಯ್ಯೋ, ಏನಿದು?
ಆ ಖರ್ಚು
ದೂರ ಇರು. ಏನ ಇದು ಯಪ್ಪ, ಸೇಬು.
ಸೇಬ್
எல்லாம் ஆள் வேலை செய்யணும்.
ಅಯ್ಯಪ್ಪ,
ஆமாம்.
ಕೇಳ್ತಾರಲ್ಲ
ಏನಿದು? ಮಾಟ ಮಂತ್ರ ಎಲ್ಲ ಮಾಡ್ಸಿದೀನಿ, ಯಾರಿಗೆ ಮಾಡ್ದಪ್ಪ?
ಅವಳೆ ಕೂಡ ಜಾರಿ ಬರ್ತದೆ.
ನೋಡಿ ಸ್ನೇಹಿತರೆ,
ಏ ಎಲ್ಲ ಮಾಡಿದ್ರೆ ಬಿಸಾಕಿರ ತಂದ ಬಿಸಾಕ
ನೋಡಿ ಮಾಟ ಮಂತ್ರ ಮಾಡಿರೋದು ಯಾರೋ. ಯಪ್ಪ ದೇವ್ರೆ.
ಇಸ್ಪಿಟಾಡಕ್ಕೆ
ಇಸ್ಪೀಟ್ ಆಡಕ್ ಹೋಗಿದ್ದ, ನಾನೂರು ರೂಪಾಯಿ ಗೆದ್ಬಿಟ್ಟ, ಅದಕ್ಕೆ ಇನ್ನೂರು ರೂಪಾಯಿ ಮಾಸ ಹೋಗ್ಬಿಟ್ಟದೆ.
ಗೆದ್ಬಿಟ್ಟಾಡ. ಅದಕ್ಕೆ ಇನ್ನೂರು ರೂಪಾಯಿ ಚಿಪ್ಸ್ ತರಲಿಲ್ಲ.
ಇಟ್ಕೊಳಪ್ಪ, ಹುಷಾರ ಮಾಡಿ.
ಚೆಕ್ ಮಾಡ್ತಾರೆ, ಕಮಿಷನರ್ ಕಟ್ತೀವಿ.
ಅಯ್ಯಯ್ಯೋ, ಏನಪ್ಪ ನಿನ್ನದು ಕತೆ?
ಕತೆ ಉಡ್ಸಿರೋದು ಇದೆ ಅಷ್ಟೆ.
ಹ್ಮ್ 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 ಅಯ್ಯೋ, ನೀನ್ ಹಾಕಿರೋ ಬಟ್ಟೆ ನೋಡ್ರೆ ನಂಗೆ ಜಿಗುಪ್ಸೆ ಬಂದ್ಬಿಡುತ್ತೆ ಬಟ್ಟೆ ಮೇಲೆ.
ಎಷ್ಟು ಖರ್ಚು
ಎಷ್ಟು ಖರ್ಚಾಗೈತೆ?
ಖರ್ಚು ಮಾಡೋ ಸ್ಟೇಟಸ್ ಖರ್ಚು
ಹ್ಮ್
ಎಲ್ಲ ಬಿಚ್ಚಿಟ್ಟರು ಪಟ್ಟಾಕಿ.
ಹ್ಮ್
ಎಷ್ಟು ಖರ್ಚು
ಇಸ್ಪೀಟ್ ಆಡ್ತಿದ್ದ ನೀನು? ಓ, ಇದೇನು ಜನಸ್ನೇಹಿ ಕಾರ್ಡ್ ಇವನ ಹತ್ರಕ್ಕೆ ಹೆಂಗ್ ಬಂತು?
ಅವರೇ ಬರ್ತೀವರು.
ಕೊಟ್ಟಿಗೆಯಾ?
ಮೊನ್ನೆ ಮೊನ್ನೆ ಅದು ಬಂದಾಗಿಂದ ಐತೆ.
ಹೌದಾ?
ಚೆಕ್ ಮಾಡ್ತೀನಿ.
ಹಾಂ, ಲವ್ ಲೆಟ್ರ್ ಅಲ್ಲಪ್ಪ, ಎರಡು ಸ್ವಲ್ಪ ಆಸ್ತಿ ಬರ್ಸ್ಕೊಳ್ಳೋಣ ಅಂತ.
ಲವ್ ಲೆಟರ್ ಸ್ವಲ್ಪ ಚೆಕ್ ಮಾಡ್ತೀನಿ.
ಹ್ಮ್ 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 ವಿಷಯ ತುಂಬಾ ಇದೆ.
ಕಮಿಷನರ್ ಇಲ್ಲ.
ಸ್ವಲ್ಪ ಈ ವಿಡಿಯೋ ನೋಡೋಂಥವ್ರು ದಯವಿಟ್ಟು ಹೆಲ್ಪ್ ಆಗುತ್ತೆ, ಈ ವಿಡಿಯೋನ ಶೇರ್ ಮಾಡಿ. ಈ ವ್ಯಕ್ತಿ ಯಾರೋ ಏನೋ ಇನ್ನೂ ಇಪ್ಪತ್ತು ಇಪ್ಪತ್ತೈದು ವರ್ಷ ಹುಡುಗ ಪಾಪ.
ಐಡೆಂಟಿ ಕಾರ್ಡಲ್ಲಿ ಎಲ್ಲ ಬರುತ್ತೆ.
ನಿನ್ ಲವರ್ದು ಯಾರ್ದು?
ಹ್ಞೂ ಎಲ್ಲ ಬರುತ್ತೆ.
ನಿನ್ ಲವರು ಯಾರು? ನಿನ್ ಲವರು ಸಂಗೀತ.
ಸಂಗೀತ
ಸಂಗೀತ ಅಂತೆ ಲವರ್ ಹೆಸರು. ಮೋಸ್ಟ್ಲಿ ಎಲ್ಲ ಲವ್ ಫೇಲ್ಯೂರ್ ಆಗಿದೆ ಅನ್ಕೋತೀನಿ.
ವೋಟ್ರ್ I D ಅದು, voter I D ಅದು, voter I D.
Mike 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 Sangeetha photo.
ಅಣ್ಣ ಅಣ್ಣ
ಪಿಕ್ಚರ್
ಹ್ಮ್ ಐಡೆಂಟಿ ಕಾರ್ಡಾ?
ಮಂಡ್ಯಪಾಡ ಅಂತ.
ಹ್ಮ್ ಒಂದ್ ಸೈಡ್ ಇದೆ, ಒಂದ್ ಸೈಡ್.
ಯಪ್ಪ ದೇವ್ರೆ,
ಅಲ್ಪತಿ
ಮನುಷ್ಯರಾದವ್ರು ಹಿಂಗಿರಲ್ಲ. ನೋಡಕ್ ಚೆನ್ನಾಗಿದ್ದಾನೆ ಪಾಪ ಚಿಕ್ಕ ಹುಡುಗ.
ಎಷ್ಟು ಚೆನ್ನಾಗಿ
ನೋಡಿ ಚಿಕ್ಕ ಹುಡುಗ ಸ್ನೇಹಿತರೆ, ಒಂದು ನಮ್ಮಮ್ಮ ಅಂದರೆ ಇಪ್ಪತ್ತು ವರ್ಷದ ಒಳಗಡೆ ಹುಡುಗನಿಗೆ. ದಯವಿಟ್ಟು ಯಾರೋ ಏನೋ ಗೊತ್ತಿಲ್ಲ, ಯಾವ ತಾಯಿ ಎತ್ ಮಗನೋ ಗೊತ್ತಿಲ್ಲ, ಪಾಪ ಮಾನಸಿಕ ಅಸ್ವಸ್ಥ ಆಗ್ಬಿಟ್ಟಿದ್ದಾನೆ. ಆಮೇಲೆ ಪಾಪ ರೋಡ್ ರೋಡಲ್ಲಿ ಅಲಿತಾ ಇದ್ದ ಅಂದ್ಬಿಟ್ಟು ನಮ್ಮ ಸ್ನೇಹಿತರೊಬ್ಬರು ಕಳಿಸ್ಕೊಟ್ಟಿದ್ದಾರೆ. ಸೊ ನೋಡಿ ಯಾರ್ಯಾರು ಏನೇನು ಮಾಡಿದ್ದು, ಮಾಟ ಮಂತ್ರದ್ದು ಏನೇನೋ ಇಟ್ಕೊಂಡಿದ್ದಾನೆ ಜೋಬೊಳಗಡೆ. ಪರವಾಗಿಲ್ಲ, ಆ ಮಾಟ ಮಂತ್ರದೆಲ್ಲ ಮುಟ್ಟೋದು ಅಷ್ಟು ಈಸಿ ಇಲ್ಲ, ನಮಗೂ ಕೂಡ ಏನು ಬೇಕಾದ್ರೂ ಆಗ್ಬೋದು. ಹ್ಞೂ ಅಯ್ಯೋ, ಪ್ಯಾಂಟ್ ಒಳಗಡೆ ಒಂದು ಪ್ಯಾಂಟ್ ಹಾಕಿದ್ಯಾ ರಾಜಾ? ಇಲ್ಲಿದೆ ವಿಷಯ, ಇಲ್ಲಿ ನೋಡಿ, ಇಲ್ಲಿ ಕಟ್ಟಿಲ್ಲ, ಇಲ್ಲೇನೋ ಬೇರೆ ಇದೆ ವಿಷಯ.
ಕಟ್ಟೇದಲ್ಲಿ
ಜ್ಯೂಸ್
ಜ್ಯೂಸ್. ಏಯ್ ಬಾಂಬಿಕ ಬಂದಿದ್ಯಲ್ಲೋ?
ಕಟ್ಕ ಬರ್ಬೇಕು ಹಾಕೊಂಡ್ಬಿಟ್ಟು ನೀರು ಬಿಸ್ನೀರು
ಟಿಂಗ್
ಸ್ನೇಹಿತರೆ, ಇದೇ ಜ್ಯೂಸ್ ಕುಡಿ, ಎನರ್ಜಿ ಬರುತ್ತೆ. ಬೈ, ನಿನ್ನೇನೋ ಮಡಗಿದ್ಯಲ್ಲಪ್ಪ.
ಜ್ಯೂಸ್ ಪ್ಯಾಕೆಟ್
ಅಯ್ಯೋ, ಕತ್ರಿ ತಾಂಬರಲ್ಲಿ, ಕತ್ರಿ
ಎಲ್ಲರೂ ಸೇವೆ ಮಾಡ್ತಾರೆ.
ಕತ್ರಿ ಕೊಡಿ.
ಹಾಕಿ ಅಮ್ಮ.
ಕತ್ರಿ ಕತ್ರಿ
ಏಕೆ ಪಿಕ್ಚರಲ್ಲಿ ಎವರ್ ಬೆಸ್ಟ್.
ಎತ್ತು ಕಾಲೆತ್ತಪ್ಪ ಚೂರು, ಕಾಲೆತ್ತು ಮೇಲೆ, ಕಾಲೆತ್ತು, ಎತ್ತು ಮೇಲೆ ಕಾಲು ಎತ್ತು, ಹ್ಮ್ ಎತ್ತು ಮೇಲೆ.
ಹಿಡ್ಕಣ್ಣ
ಇಂದ್ರಲ್ಲಿ ಬಿಸಿನೀರು ರೆಡಿ ಮಾಡು ಪಟ್ಟಂತ.
ಇದಾವೆ
ಇನ್ನೊಂದು ಬಾಂಡ್ಲಿ
ಓಹೋ, ಇಮ್ಡಿ ಸೇಬು
ಇದು ಪೊಲೀಸ್ ಡ್ರೆಸ್
ಪೊಲೀಸ್ ಡ್ರೆಸ್ಸು. ಹ್ಮ್
ಆರ್ಮಿದು ತಪ್ಪಿಸ್ಕೊತಿಲ್ಲ ಇದು.
ಕಾಲ್ ಕಟ್ ಮಾಡಿ
ಆರ್ಮಿಲಿ ಇಲ್ಲೊಂದು ಬಾಟ್ಲಿ ಅಣ್ಣ.
ಬಾಟ್ಲಿನೇ ಎಲ್ಲೆಲ್ಲ ಮಡಗಿದ್ಯಾ? ನಿನ್ನ ಹತ್ರ ವಿಷಯ ತುಂಬಾ ಇದೆ.
ಅದು
ತೆಂಗಿನಕಾಯಿ
ಸರಿ ಕಟ್ಟಲೆ ಕಾಲ್ಕಿ ಕಟ್ಟ
ಕಾಲೆತ್ತ ಕಾಲೆತ್ತ ಈ ಕಾಲೆತ್ತ
ಸರಿಯಾಗಿ ಕಟ್ ಮಾಡು.
ಹೋದ್ರಾಯ್ತದ ಬಾ ಕಾಲು. ಹ್ಮ್ ಹೇಳಿ ಹೇಳಿ
ಇಲ್ಲ
ಪಿಕ್ಚರ್ ಬರತ್ತೆ
ಹೇಳಿ.
ಇಟ್ಕೊಳ್ಳಿ ಅದ.
ಬಲಾದ್ರೆ
ಇರಿ, ಅಲ್ಲಾಡ್ಬೇಡ ಅಲ್ಲಾಡ್ಬೇಡ. ಹಾ
ಇದಕ್ಕೆ ಇದ್ರಲ್ಲಿ
ಏನಪ್ಪ? ಅಯ್ಯೋ, ಎಲ್ಲಿಂದ ಏನೇನೋ ಬರ್ತಾವೆ, ಹುಷಾರ್ ಕಣೆ.
ಅಯ್ಯೋ, ಲೈಟ್ರು ಲೈಟ್ರು ಲೈಟ್ರು.
ದೊಡ್ಡ
ಈಗ ಅದು ತೆಗಿ, ಬಾಯ್ ಹತ್ರ ಬನ್ನಿ, ಹತ್ರ ಬನ್ನಿ.
ಬಲ
ಇದನ್ನ ತೆಗಿ ತೆಗಿ ಕಾಲೆತ್ತ.
ದೂರ ಕಾಲಿಗೆ ಹಾಕೊಂಡು
ಉಂಡಿ ಹಾಕ್ಲೆ
ಹ್ಮ್ ತೆಗಿ ಅದನ್ನ, ತೆಗಿ ಅದನ್ನ.
ವಾಶ್ ಮಾಡುವಾಗ ತೋರಿಸ್ರಿಂದ
ಹ್ಮ್ ಹಾ ಪರ್ಸು ಯಾವ ಪರ್ಸು? ಇಲ್ಲ ಗೊತ್ತಾ? ಹಿಂಗೆ ಬಾ. ಸ್ನೇಹಿತರೆ, ದಯವಿಟ್ಟು ಇವರಿಬ್ಬರು ಬಂದಿರೋದು ಆಶ್ರಮಕ್ಕೆ, ಇವ್ರು ಯಾರೋ ಏನೋ ನಂಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಈ ವಿಡಿಯೋನ ಶೇರ್ ಮಾಡಿ.
ಹ್ಞೂ
ಹಾಂ, ಶೇರ್ பண்ணிட்டு வீட்டுக்கு கிளம்பு.
ಹ್ಞೂ ಹ್ಞೂ
ಹಾಂ, ಹ್ಞೂ ಇಲ್ಲ ಇನ್ನೇನು ಮಡಗಿದ್ಯಪ್ಪ?
ಲವ್ ಲೆಟರ್ ಬಿಡ್ತೀವಿ.
ಲವ್ ಲೆಟ್ರ್ ಮಡಗಿದ್ಯಾ?
ಇಸ್ಬಿಡಬೇಕು.
ಬೋಡ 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 ನಾಗೇಂದ್ರ.
ಯಾರಿಗೆ?
ಹ್ಞೂ ಬಾ, ನಾನು ನೀನು ಇವತ್ತಿನ ಫ್ರೆಂಡ್ಸು, ಸರಿನಾ?
ರೆಡ್ ಆಡ್ಬೇಕು.
ಹಾಂ, ಇನ್ನೊಂದು ಹಾಡು ಹೇಳ್ಬಿಡು ಅದಕ್ಕೆ ಇವಾಗ.
ಹಂಗೆ ಆಡು.
ಫಸ್ಟ್ ಬಟ್ಟೆ
ಬಟ್ಟೆ ಕೊಡ್ತೀನಿ, ಹಾಡು ಒಂದು ಹಾಡು.
ಊರಪ್ಪ ಆಡ್ಗೆ ಸರ್.
ಬಾ ಬಾ, ಒಂದು ಹಾಡು ಹೇಳಿದ್ರೆ ಬಟ್ಟೆ ಕೊಡ್ತೀನಿ.
ಆಡ.
ಆಡೋದ್ರ ಬಸ್.
ಅಲ್ಲಿ ಸ್ವಲ್ಪ ನೀರು ಹಾಕಪ್ಪ ಅಲ್ಲಿ.
ಅವಳ
ಹಾಕ್ತೀನಿ, ಇದೊಂದು ಗುಂಡು.
ಹಾಂ ಬಾ ತಾತ ಬಾ.
ಅದೆಲ್ಲ ಐತೆಲ್ಲ.
ಹಾಂ, ನನ್ನ ಬಟ್ ನಂದೇ ಬಿಚ್ ಬಿಚ್ಕೊಳ್ಳ?
ಇತ್ತಲ್ಲ. ಅದು ಇತ್ತಲ್ಲ ಗೊಬ್ಬ.
ಹಾಂ, ಗೊಂಬೆನಾ?
ಗೊಬ್ಬ ಎಲ್ಲ.
ಅದ್ರಲ್ಲೆಲ್ಲ ಮಾಟ ಮಂತ್ರದೆಲ್ಲ ಮಡಗಿದೆಯಲ್ಲ, ಅದನ್ನೆಲ್ಲ ಮುಟ್ಬಿಟ್ಟೆ ನಾನು.
ಅದನ್ನೇ ಹೇಳಕ್ಕೆ ಬರ್ತೇನೆ. ದೇವಿಗೆ ಅದ್ರೆಲ್ಲ.
ಹಾಂ,
ಪಾಪನೆ ಬೇರೆ ಮದುವೆ ಮಾಡ್ತಾರೆ.
ಬೇರೆ ಮನೆ ಮಾಡ್ಬೇಕಾ?
ಎರಡು ಮದುವೆ ಮಾಡ್ತಾರೆ.
ಎರಡು ಮದುವೆ ಯಾರಿಗೆ?
ಮತ್ತೆ ಮತ್ತೆ ಸದ್ಯಕ್ಕೆ.
ನಿನ್ ಜೊತೆ ಮದುವೆ ಬೇರೆ ಮಾಡಿಸ್ಬೇಕಾ? ಅವರು ನಾನೇ ಸಾಕ್ಬೇಕಾಯ್ತದ ಅವೆಲ್ಲ.
ಮದುವೆಗಿಂತ ಬರ್ತಿತ್ತು ಬಾ.
ಮದುವೆ ಎಲ್ಲ ಮಾಡ್ಸಲ್ಲ ಚಿನ್ನ, ಅಷ್ಟೊಂದು ಕೆಪಾಸಿಟಿ ಇಲ್ಲ. ಊಟ ಕೊಡ್ಬೋದು ಅಷ್ಟೇ, ಊಟ ಬಟ್ಟೆ ಫ್ರೀ.
ಇವಾಗ ಸರ್.
ಹಾ, ಹಿಂಗೇನು ಹಿಂಗೆ ಹಿಂಗೆ.